ಸರಿ ತಾತ, ಬರೋಣ ತಾತ.
ಹ್ಞೂ ಸರಿನಪ್ಪ. ಏನೋ ಕಳ್ತನ ಆಗೈತಂದ್ರೆ ಪೊಲೀಸ್ ಕಂಪ್ಲೇಂಟ್ ಏನೋ ಕೊಡಬೇಕು ತಾನೇ?
ಹೋಗಿ ನೋಡ್ತೀನಿ ತಾತ, ಮನೆಯೊಳಗೆ ಏನು ತೊಂದರೆ ಆಗೈತೆ ಅಂತ ಕೊಡ್ತೀನಿ ಕಂಪ್ಲೇಂಟು.
ಅಮ್ಮ ಓಡ್ ಬರ್ಲಾ? ಸಾವಿತ್ರಮ್ಮ, ರಾಮು, ಅಪ್ಪ ಓಡ್ ಬರ್ತೀನಿ. ಅಂಬುಜಿ, ಗುಂಡಜ್ಜಿ, ಅಣ್ಣ ಓಡ್ ಬರ್ತೀನಿ. ಏ ಜಾನು, ಎಲ್ಲಿ ಸಾನ್ವಿ? ಹ್ಞೂ ಸರಿ. ಸ್ನೇಹ ಇಲ್ಲಮ್ಮ, ಅವಳೇನೋ ಊದಿಸ್ಕೊಂಡು ಕೂತವಳಮ್ಮ. ನೀವು ಹೋಗ್ರಿ, ಟೈಮ್ ಆಯ್ತು. ಏನೋ ಮನೆಗೇನೋ ಕಲ್ತಾನ ಅಂತ ಹೇಳ್ತಾ ಇದ್ದೀರಿ. ಹೋಗ್ರಿ ಹೋಗ್ರಿ, ಟೈಮ್ ಆಯ್ತು. ಅಣ್ಣ, ಅವಳನ್ನ ಊರಿಗೆ ಕಳ್ಸ್ಕೊಟ್ರಿ.
ಹ್ಞೂ ಕಳ್ಸ್ಕೊಡ್ತೀರಿ, ನೀವು ಹೋಗ್ರಮ್ಮ, ದೇವ್ರು ಒಳ್ಳೇದು ಮಾಡಲಿ. ಹೋಗಿ ಬರ್ರಮ್ಮ.
ತಾತ ಓಡ್ ಬರ್ತೀರಿ.
ಹ್ಞೂ ಸರಿನಪ್ಪ.
ರಾಮು.
ಹ್ಞೂ ಸರಿ, ಹೋಗ್ ಬನ್ರಿ. ನೋಡ್ರಿ ತಾತ, ಸ್ನೇಹ ಬರಲ್ಲ ಬರಲ್ಲ ಅಂತವಳೆ, ಬರಲ್ಲ ಬರಲ್ಲ ಅಂತ ಗಲಾಟೆ ಮಾಡ್ತಾವಳೆ.
ಸ್ನೇಹ.
ತಾತ, ಒಂದೆರಡು ದಿವಸ ಇಲ್ಲಿ ಇದ್ಬಿಟ್ಟು ಹೋಗ್ತೀನಿ ತಾತ.
ಇದು ನಿಂದೇ ನಮ್ಮ ಮನೆ, ನಿಂದೇ ಮನೆ ಇದು, ಆಯಿತಾ? ನೀನು ಯಾವಾಗ ಬೇಕಾದರೂ ಬರ್ಬೋದು. ಇವಾಗ ಹೋಗು, ಹೋಗ್ಬಿಟ್ಟು ಒಂದೆರಡು ದಿವಸ ಇದ್ಬಿಟ್ಟು ಹೆಂಗೋ ಹಬ್ಬಕ್ಕೆ ಬರಬೇಕಲ್ಲ, ದೀಪಾವಳಿ ಹಬ್ಬಕ್ಕೆ, ಅವಾಗ ಬರೀ ಅಂತೆ ಹೋಗು. ರಾಮುನ ಯಾರನ್ನ ಕಳಿಸ್ತೀನಿ ಕರಿಯಕ್ಕ, ಅವಾಗ ಅವ್ರ ಜೊತೆಗೆ ಬರೀ ಅಂತೆ. ಇವಾಗ ಹೋಗಮ್ಮ ನೀನು.
ಒಂದೇ ಸತಿ ಹಬ್ಬ ಮುಗಿಸ್ಕೊಂಡು ಹೋಗ್ತೀನಿ ತಾತ.
ಇಲ್ಲ ಹೋಗಮ್ಮ, ಇಲ್ಲ ಹೋಗು. ಒಂದು ಎರಡು ದಿವಸ ಇದ್ಬಿಟ್ಟು ಹಬ್ಬ ಹೋಗು. ಹಂಗೆಲ್ಲ ಮಾತಾಡಬಾರ್ದು, ಪಾಪ ಮಲ್ಲೇಶ್ ನೋಡ ಮನ್ಸಿಗೆ ಬೇಜಾರು ಮಾಡ್ಕೊಂಡವನೆ. ಹೋಗಮ್ಮ, ಯಾರ್ಯಾರು ಎಲ್ಲೆಲ್ಲಿ ಇರಬೇಕೋ ಅಲ್ಲೆಲ್ಲಿ ಇದ್ರೇ ಚಂದ.
ಏ ಬಾ, ಇಲ್ಲಿದ್ದೀನಿ ಸಾನು.
ಇನ್ನು ಮಗು ಇವಾಗ ನಿದ್ದೆ ಮಾಡ್ತಾಯಿದೆ, ಎದ್ರೆ ಗಲಾಟೆ ಮಾಡ್ತಾಳೆ ಅವಳು, ಬರಲ್ಲ ಬರಲ್ಲ ಅಂತ. ರಾಮು ಬಸ್ ಸ್ಟ್ಯಾಂಡಾಗಿ ಬಿಡ್ತಾನೆ, ನೀವು ಹತ್ರ ಒಂದೇ ಬಸ್ ಎಕ್ಬಿಡ್ರಮ್ಮ. ಯಾರ್ಯಾರು ಎಲ್ಲೆಲ್ಲಿ ಇರಬೇಕೋ ಅಲ್ಲೆಲ್ಲಿ ಇದ್ರೇ ನಮ್ಮ ಬೆಲೆ.
ಅಯ್ಯೋ ತಾತ, ತಾತನ ಕಂಡ್ರೆ ನಂಗೆ ದಿಗ್ಲು ತಾತ. ಮಲೇಷ್ಯಾ ಅದೇನೋ ಹಂಗೆ ನೋಡಪ್ಪ. ಸರಿ ಅಜ್ಜಿ, ನಾನು ನಮ್ಮ ತಾತನ ಹತ್ರ ಮಾತಾಡ್ತೀನಿ.
ರಾಮು ಕರ್ಕೊಂಡೋಗಿ ಬಸ್ ಹತ್ಸೋಗಪ್ಪ.
ಹ್ಞೂ ಸರಿ ಅಣ್ಣ, ಆಯ್ತು. ಸರಿ ತಾತ, ಅತ್ತೆ, ರಾಮು ಬಾಬಾ ಬನ್ರಿ. ಹ್ಞೂ ಬನ್ರಿ, ಮಾತಾಡ್ಕೊಂಡು ನಾನು ಕಾರ್ ತೆಗಿತೀನಿ ಅಷ್ಟೊತ್ತಿಗೆ.
ನಿಮ್ಮ ಮಾವನ್ ಕೇಳ್ದೇನಪ್ಪ?
ಹ್ಞೂ ಹೇಳ್ದೆ ತಾತ.
ಸರಿ ಹೋಗಿ ಬನ್ನಿರಿ, ದೇವ್ರು ಒಳ್ಳೇದು ಮಾಡಲಿ. ಆ ಮಗು ಬೇರೆ ಪಾಪ ಕರ್ಕೊಂಬಂದಿದ್ದೀರ, ಎಷ್ಟು ದಿನ ಅಂತ ಅವ್ರ ಅಪ್ಪನವ್ರ ಅಮ್ಮನಿಂದ ದೂರ ಇಕ್ತೀರಾ? ಹಾಂ ಹೋಗಿ ಬನ್ನಿರಿ.
ಅಮ್ಮ ಓಡ್ ಬರ್ತೀನಮ್ಮ. ಹ್ಞೂ ಸರಿ ಆಯ್ತು, ಏನು ಹೆಚ್ಚು ಕಮ್ಮಿ ಫೋನ್ ಮಾಡ್ತಾ ಇರು. ಹ್ಞೂ ಸರಮ್ಮ ಆಯಿತು. ತಾತ, ಅಂಬುಜಿ, ಅಜ್ಜಿ, ಗುಂಡಜ್ಜಿ ಓಡ್ ಬರ್ತೀನಿ. ಅಪ್ಪ ಓಡ್ ಬರ್ತೀನಪ್ಪ. ಸಾವಿತ್ರಮ್ಮ, ದೇವ್ರು ಒಳ್ಳೇದ್ ಮಾಡಲಿ, ಹೋಗ್ಬಿಟ್ ಬಮ್ಮ. ದೇವ್ರು ಅವನೇ ಹೋಗು, ಏನು ಮಾಡೋಕ್ಕಾಗಲ್ಲ. ಅತ್ತೆಕೊಂದು ಕಾಲ, ಸೊಸೆಕೊಂದು ಕಾಲ, ಏನು ಮಾಡೋಕ್ಕಾಗಲ್ಲ.
ನೋಡಿದ್ರೆ ನಮ್ಮ ಸಾವಿತ್ರಮ್ಮನ ಕರೆಕ್ಟಾಗಿ ಹೇಳಿದ್ಲು, ಅತ್ತೆಕೊಂದು ಕಾಲ ಸೊಸೆಕೊಂದು ಕಾಲ. ಇವಾಗ ನೀನು ಕಂಡಂಗೆ ಅಂಬೂಜಿ ಸಾವಿತ್ರಮ್ಮನ್ಗೆ ಎಷ್ಟು ಕಾಟ ಕೊಡ್ತಾಳೆ. ಹಾಂ ಆದರೂ ಸಹಿಸ್ಕೊಂಡಿಲ್ಲ, ಅದಕ್ಕಿನ್ನ ಕಾಟ ಕೊಡ್ತಾನೆ ಆ ಅಪ್ಪನ ನಿಂಕ? ಹಾಂ ಎಷ್ಟು ಕಾಟ ಕೊಡ್ತಾಳೆ ಸಾವಿತ್ರಮ್ಮನ್ಕ. ಎಲ್ಲ ಸಹಿಸ್ಕೊಂಡು ಇದು ನನ್ನ ಮನೆ ನನ್ನ ಸಂಸಾರ ಅಂತ ನಿಂತ್ಕೊಂಡವಳೆ ತಾನೇ.
ಈ ಅಪ್ಪನ ಕತೆ ಇನ್ಯಾರು ಸಿಕ್ಕಲ್ಲ ಅಮ್ಮ, ಅದಕ್ಕೆ ಮುಂಚೆ ನನ್ನ ಹಿಡ್ಕೊಂತಾನೆ. ಹ್ಞೂ
ಸಾವಿತ್ರಮ್ಮನ್ನ ನೋಡಿ ಆದರೂ ಕಲ್ತ್ಕಮ್ಮ ನೀನು, ಸಾವಿತ್ರಮ್ಮನ್ನ ನೋಡಿ ಆದರೂ ಕಲ್ತ್ಕೊ. ನಾವಾಗನ ಇಲ್ಲ ಅಂದಿದ್ರೆ ಸಾವಿತ್ರಮ್ಮನ್ನ ಇಷ್ಟೊತ್ಕ ಶಿವನ ಪಾದ ಸೇರಿಸ್ಬಿಡ್ತಾ ಇದ್ಲು ನಿಮ್ಮ ಅಂಬುಜಿ. ಹ್ಞೂ ಆ ಅಮ್ಮನು ಎಲ್ಲ ಒರೆಸ್ಕೊಂಡು ಭೂಮಿ ತಾಯಮ್ಮನಂಗೆ ಎಲ್ಲ ಒರೆಸ್ಕೊಂಡವಳೆ. ಈ ಭೂಮಮ್ಮನ ಎಷ್ಟು ಒರೆಸ್ಕೊಂತಾಳೆ. ಹಾಂ ಹಂಗೆ ಸಾವಿತ್ರಮ್ಮನು ಎಲ್ಲ ಒರೆಸ್ಕೊಂಡವಳೆ. ನೀನು ಅದಕ್ಕಿಂತ ಹೆಚ್ಚಾಗಬೇಕು.
ಏನು ಮಾಡ್ತೀಯ? ಎಷ್ಟು ದಿನ ಅಂತಾರೆ, ಎಷ್ಟು ದಿನ ಆಡ್ತಾರೆ, ಎಲ್ಲ ಸಹಿಸ್ಕೊಬೇಕಮ್ಮ ನೀನು. ಹಾಂ, ಸಾವಿತ್ರಮ್ಮನ ಏನನ ಮಾತಾಡ್ತಾಳ? ಇಲ್ಲ ನಮ್ಮ ಅತ್ತೆ ಹಿಂಗೆ ಅಂತಾಳೆ, ಹಿಂಗೆ ಆಡ್ತಾಳೆ, ನಾನು ಹುಟ್ಟಿದ ಮನೆಗೆ ಹೋಗ್ತೀನಿ ಅಂತ ಯಾವತ್ತನ ಹೋಗೋಳ? ನೀನೇ ಹೇಳು.
ಅಯ್ಯೋ ಈತನೇನಪ್ಪ ಹಿಂಗೆ ಮಾತಾಡ್ತಾನೆ.
ಯಾವುದಕ್ಕೂ ಭಯ ಪಡಬಾರ್ದು, ಯಾವುದೂ ಶಾಶ್ವತ ಅಲ್ಲ ಈ ಭೂಮಿ ಮೇಲೆ, ಆಯಿತಾ? ಅಪ್ಪನ ಎಷ್ಟು ದಿನ ಇರ್ತಾನೆ ವಯಸ್ಸಾಗಿರೋನು? ಏನಾದರೂ ಗದಿರಿದ್ರು ಒದ್ರಿದ್ರು ಕಿವಿ ಕೇಳಿಸಲ್ಲ, ಕಣ್ಣು ಕಾಣಿಸಲ್ಲ ಅನ್ಕೊಂಡು ಇದ್ಬಿಡು. ಅಪ್ಪನೇ ಒದ್ರಕೊಂಡು ಒದ್ರಕೊಂಡು ಸುಮ್ಮನೆ ಆಗ್ಬಿಡ್ತಾನೆ. ಆಗಬಾರ್ದಾಗಿತ್ತು ಆಗೋಗ್ಬಿಟ್ಟದೆ. ನಿಮ್ಮಿಬ್ಬರು ಹಣೆ ಬರ, ಏನೂ ಮಾಡೋಕ್ಕಾಗಲ್ಲ. ನೀನು ಹಂಗೆ ಓಡಿಸ್ಕೊಂಡು ಹೋಗ್ಬೇಕಮ್ಮ, ಆಯಿತಾ? ನಿಮ್ಮ ಅಂಬುಜಿ ಇವಾಗ ನಮ್ಮ ಮೇಲಮ್ಮ, ನೀವೆಲ್ಲ ಹುಟ್ಟಿರಿಲ್ಲ, ಮದುವೆ ಆಗಿದ್ದು ವಸ್ತು. ಏನನ ಸಾರು ಮಾಡಿಕ್ಬಿಟ್ಟು ಬಂದ್ಬಿಟ್ರೆ ಹೋಗಿ ಒಳಗೆ ಕಾಳು, ಈ ಸಾರೊಳಗಿರೋ ಕಾಳೆಲ್ಲ ತೋಡಿ ಒಂದು ತಪ್ಪಲೆಗೆ ಮುಚ್ಚಿಕ್ಬಿಟ್ಟು ಬರೋಳು ಈಚೆಗೆ. ಆ ಸಾವಿತ್ರಮ್ಮನ ಹೋದ್ರೆ ಬರೀ ತಿಳಿ ಸಾರು ಹಾಕ್ಕೊಂಡು ತಿನ್ನೋಳು. ನಿಮ್ಮ ಅಮ್ಮನೂ ಅಂಬುಜಿ ಕಾಳು ಸಾರು ಹಾಕ್ಕೊಂಡು ತಿನ್ನೋರು. ನಮಗೂ ಎಲ್ಲನೂ ಕಾಳು ಸಾರು ಹಾಕೊಳ್ಳು, ಸಾವಿತ್ರಮ್ಮನಿಗೆ ಮಾತ್ರ ಬರೀ ನೀರು ಸಾರಿಕೊಳ್ಳು. ಹ್ಞೂ, ತುಪ್ಪ ತುಪ್ಪ ಒಂದಿದ್ಕೂ ಸಿಗ್ತಾ ಇರಲಿಲ್ಲ. ಆ ಪೆಟ್ಟಿ ಒಂದಿತ್ತು, ಆ ಪೆಟ್ಟ ಕಿಕ್ಕಿ ಬೀಗ ಹಾಕೊಳ್ಳು. ಕೇಳಿದ್ರು ಆಗ್ತಾ ಇರಲಿಲ್ಲ, ಬಾಯಿ ಬಿಟ್ಟು ಕೇಳಿದ್ರು. ಇವತ್ತಿಲ್ಲ ಸಾವಿತ್ರಮ್ಮನು. ಹಾಂ, ನಿಮ್ಮ ಅಮ್ಮನೂ ನಿಮ್ಮ ಅಂಬುಜಿ ಏನು ಚಿಕ್ಕದಾಗ ಕೆಲಸ ಕೊಟ್ಟವ್ರ ಸಾವಿತ್ರಮ್ಮನ್ಕ?
ಹೌದಾ ತಾತ? ಅಜ್ಜಿನೂ ನಮ್ಮತ್ತೆ ಹಿಂಗೆಲ್ಲ ಮಾಡಿದ್ರಾ? ನಮ್ಮನೆಗೆ ಹಂಗೇನು ಇಲ್ಲ ತಾತ. ನಮ್ಮ ಅಪ್ಪನ ಗದ್ರೋದ್ ಬಿಟ್ರೆ ತಿನ್ನೋದಕ್ಕೆ ಉಣ್ಣೋದಕ್ಕೆ ಏನೂ ತೊಂದರೆ ಇಲ್ಲ, ಎಲ್ಲಿಂದ ಅಲ್ಲೇ ಬಿದ್ದಿರ್ತದೆ. ನಾವಿಂಗೆಲ್ಲ ಮುಚ್ಚಿಕಲ್ಲ ತಾತ. ಗಟ್ಟಿ ಸಾರೆಲ್ಲ ಎತ್ತಿಕ್ಕೋದು, ತಿಳಿ ಸಾರೆಲ್ಲ ಹಂಗೆ ಇಕ್ಕೋದು, ಅವೆಲ್ಲ ನಾವೇನು ಮಾಡಲ್ಲ. ಬೇಕಾದ್ರೆ ಕೇಳುತ್ತದ ಸ್ನೇಹನ, ನಮ್ಮ ಅತ್ತಿಗೆ ಬೆಳಗ್ಗೆನೆ ಅಡುಗೆ ಮಾಡಿಕ್ಬಿಟ್ಟು ಅಂಗಡಿಗೆ ಹೋಗ್ಬಿಡ್ತಾಳೆ. ಅದು ಹಬ್ಬಗಳ ಟೈಮಾಗ ಮಾತ್ರ, ಇನ್ನು ಮಿಕ್ಕ ಹೋಗಲ್ಲ. ನಾವು ತಿನ್ನೋ ತಿಂಡಿ ಒಳಗೆ ಮಾತ್ರ ಭೇದ ಭಾವ ಮಾಡಲ್ಲ ತಾತ. ಯಾರಿಗೆ ಏನು ಬೇಕಾದರೂ ಹಾಕೊಂಡು ತಿನ್ಬೋದು. ಅಯ್ಯೋ ನಮ್ಮ ಅವನೇನಪ್ಪ ನನ್ನ ಹಳಿ ಮುಂದೆ ನಮ್ಮ ಮಾನ ಮರ್ಯಾದೆ ತೆಗಿತಾವನೆ.
ನಮ್ಮ ಮನೆಗೆ ಹಂಗೆ ಅಪ್ಪ ಮಾಡ್ತಾ ಇದ್ದಿದ್ದು, ನಾನೇ ಈ ಕಣ್ಣಾಗ ನೋಡಿದ್ದೀನಪ್ಪ ಮಲ್ಲೇಶಿ. ನನ್ನ ಹೆಂಡ್ತಿ ಎಷ್ಟು ಕೆಲಸ ಕೊಟ್ಟೋಳೆ ನನ್ನ ಚಿಕ್ಕ ಸೊಸೆಕ. ಹಾಂ, ಮಾಡ್ಕೊಂಡೆ ಬರ್ಕೂಡ್ದು ಅನ್ಕೊಂಡ್ಲು. ಯಾರು ಅಲ್ಲ, ಬೇರೆಯವರೇ, ನನ್ನ ಸ್ವಂತ ತಂಗಿ ಮಗಳೇ, ನನ್ನ ತಂಗಿ ಮಗಳು. ನಿಮ್ಮ ಅತ್ತೆ ನಮ್ಮ ಅಂಬುಜಿಯವರ ಅಣ್ಣನ ಮಗಳು, ಅಣ್ಣನ ಮಗಳು ಅಂತ ತಲೆ ಮೇಲೆ ಇಕ್ಕೊಂಡು ಮೆರ್ಸೋ. ಇವಾಗೂ ಅಷ್ಟೇನಪ್ಪ, ಭೇದ ಭಾವನೆ ನಮ್ಮ ಅಂಬುಜಿ ಮಾಡೋದು. ಸೊಸೆ ಹೆಚ್ಚು, ಆ ಸೊಸೆ ಕಮ್ಮಿ ಅಂತ ಏನೂ ಮಾಡೋಕ್ಕಾಗಲ್ಲ. ನಮ್ಮ ಸಾವಿತ್ರಮ್ಮನ ಇವಾಗ ಮಕ್ಕಳರಷ್ಟು ದೊಡ್ಡವರಾದ್ಮೇಲೆ ರಷ್ಟು ಧೈರ್ಯ ತಗೊಂಡವಳೆ. ಅದಕ್ಕೂ ಮುಂಚೆ ಇವ್ರು ಏನಂತಾರೋ ಎತ್ತಂತಾರೋ, ಊಟ ತಿನ್ನೋಕ್ಕೂ ಭಯ. ಅವ್ರು ಹೇಳಿದ್ರೆ ಮಾತ್ರ ಹೋಗಿ ಊಟ ತಿಂತಾ ಇದ್ದಿದ್ದು, ಇಲ್ಲ ಅಂತಂದಿದ್ರೆ ಊಟನೇ ತಿಂತಾ ಇರಲಿಲ್ಲ. ಅವು ನಮ್ಮ ಚಿಕ್ಕೋನು ಈ ನಡುವೆ ಅಷ್ಟು ಪರವಾಗಿಲ್ಲ. ಮುಂಚೆ ಎಲ್ಲ ಅವ್ರ ಅಮ್ಮನ ಹಾಕಿದ ಗೆರೆ ದಾಟ್ತಾ ಇರಲಿಲ್ಲ. ಅವ್ರ ಅಮ್ಮನ ಹೆಂಗೆ ಹೇಳಿದ್ರೆ ಹಂಗೆ, ಎಂಡ್ರನ್ನ ಬೈಯಿ ಅಂತಂದ್ರೆ ಬೈಯೋದು, ಒಡಿ ಅಂತಂದರೆ ಒಡಿಯೋದು. ಇವಾಗ ಅಷ್ಟು ಪರವಾಗಿಲ್ಲ. ಇವಾಗ ಏನು ನಡೆಯಲ್ಲ ಬಿಡು ಇವ್ರದ್ದೆಲ್ಲನೂ. ಮಕ್ಕಳು ದೊಡ್ಡವರಾಗ ಅವ್ರಿಗೆ ತಿರ್ಕೊಂಡು ಎರಡು ಗೂಬಿಲ್ಗೆ ಹಾಕ್ತಾರೆ ಅಂಥ ಜನನಪ್ಪ. ಅದಕ್ಕಿನ್ನ ಜನ ಅವ್ರೇನಪ್ಪ ನಿಮ್ಮ ಮನೆಗ? ನಮ್ಮ ಮನೆಗೆ ನೋಡಪ್ಪ ಎಂಥ ಜನ ಅವ್ರೆ. ಯಾರೋ ತಾತನ ಗದಿರ್ತಾನಂತೆ, ಅದಕ್ಕೆ ದಿಗ್ಲಂತೆ. ಒಳ್ಳೆ ಹುಡುಗಿ ನೀನು, ಆ ತಾತನ ಗದಿರ್ದ್ರೆ ಏನಕ್ಕೆ ಗದರ್ತಾನೆ? ಊಟ ತಿನ್ಬೇಡ ಅಂತ ಹೇಳ್ತಾನಾ?
ಹಂಗೇನಿಲ್ಲ ತಾತ, ಊಟ ತಿನ್ನೋದಕ್ಕೆಲ್ಲ ಏನು ಅನ್ನಲ್ಲ, ಏನೋ ಜೋರ್ ಜೋರಾಗಿ ಮಾತಾಡ್ತಾ ಇರ್ತಾನೆ ಅಷ್ಟೇ. ಅದು ನಮ್ಮ ಅಪ್ಪನ್ಕ ಅಭ್ಯಾಸ ಆಗ್ಬಿಟ್ಟೈತೆ ತಾತ, ಜೋರ್ ಜೋರಾಗಿ ಮಾತಾಡಿ ಅದೇ ರೂಢಿ, ಅದಕ್ಕೆ ಇವಳು ಭಯ ಪಡ್ತಾಳೆ.
ಏನು ಪರವಾಗಿಲ್ಲ, ಏನೇನಿಲ್ಲ, ಆರಾಮಾಗಿ ಇದ್ಬಿಡು ನೀನು, ಸರಿ ಹೋಗ್ತದೆ ರೂಢಿ ಆದರೆ.
ಸರಿ ತಾತ, ಹೋಗ್ ಬರ್ತೀನಿ. ಬನ್ರಿ ಮಲ್ಲೇಶಿ. ಹ್ಞೂ ಬಂದೆ ಬಾವ. ಸರಿ, ಈಗ ಹೋಗ್ ಬರ್ತೀವಿ ನಾವು.
ಏನೂ ಭಯ ಪಡಬೇಡಮ್ಮ, ತಿನ್ನಕ್ಕದೆ ಉಣ್ಣಕ್ಕದೆ ದಂಡಿಯಾಗೈತೆ, ಸಹಿಸ್ಕೊಬೇಕು ಒಂದೆರಡು ದಿವಸ ಆಯಿತಾ? ಇವಾಗ ನಿಮ್ಮ ಸಾವಿತ್ರಮ್ಮನ ಇಷ್ಟು ದಿನದಿಂದ ಸಹಿಸ್ಕೊಂಡಿದ್ದಕ್ಕಲ್ಲ ಇವತ್ತು ನಮಗೆ ಒಳ್ಳೆ ಸ್ಥಾನ ಸಿಕ್ಕಿರೋದು, ಹಂಗೆ ಸಹಿಸ್ಕೊಬೇಕು ಆಯಿತಾ? ಯಾವ ಕಾಲನೂ ಶಾಶ್ವತ ಅಲ್ಲ. ಹಾಂ.
ಸರಿ ತಾತ, ಈಗ ಹೋಗ್ ಬರ್ತೀನಿ ನಾನು. ತಾತ ಹೋಗ್ ಬರ್ತೀರಿ.
ಹ್ಞೂನಪ್ಪ, ಒಳ್ಳೇದಾಗಲಿ, ಹೋಗಿ ಬರ್ರಪ್ಪ.
ಅಲ್ಲ ಸ್ವಾಮಿ, ಅದೆಷ್ಟು ದಿನದಿಂದ ಕಾಯ್ಕೊಂಡಿದ್ದೆ ಸ್ವಾಮಿ ನನ್ನ ಮೇಲೆ, ಹಿಂಗೆ ಹಾಗೆ ಸಾಧಿಸ್ತಾ ಇದೆಯಾ ನೀನು? ಅಲ್ಲ, ಬಂದಿರೋ ನೆಂಟ್ರ ಮುಂದೆ ಎಲ್ಲ ಮಾನ ಮರ್ಯಾದೆ ತೆಗಿತಾ ಇದೆಯಲ್ಲ, ಆ ಹುಡುಗನ ಹೋಗಿ ಅವ್ರ ಮನೆಗೆ ಹಂಗೆ ಹೇಳಿದ್ರೆ ಏನ್ ಗತಿ?
ಏ, ನೀನು ಮಾಡ್ತಾ ಇದ್ದಿದ್ದಂಗೆ ನಾನು ಹೇಳ್ತಾ ಇದ್ದಿದ್ದಂಗೆ. ಹ್ಞೂ, ನನ್ನ ಕೆಲಸ ಅದೇ, ನಾನು ಓದ್ತೀನಿ.
ಅಲ್ಲಲ್ಲ, ನಿಮ್ಮ ಅವನು ನಾವು ಸಾರೇ ತೆಗ್ತಾ ಇದ್ದಿದ್ದು ಅದು ಯಾವಾಗ ನೋಡ್ಬಿಟ್ನು, ಅದು ಯಾವಾಗ ನೋಡಿದ್ನೋ ಏನೋ ಅತ್ತೆ. ನಾನು ನಿನ್ನ ತಾನೇ ಗಟ್ಟಿ ಸಾರಲ್ಲಿ ಎತ್ತಿಕ್ಬಿಟ್ಟು ತಿಳಿ ಸಾರು ಹಂಗೆ ಎತ್ತಾ ಇದ್ದಿದ್ದ, ಅದು ಯಾವಾಗ ನೋಡ್ಬಿಟ್ನು ನಮ್ಮ ಅವನು? ಅಯ್ಯೋ, ಏನಮ್ಮ ಕಣ್ಣು ಕಟ್ಟಂಗೆಲ್ಲ ಹಿಂಗೆ ಹೇಳ್ತಾನೆ. ಸರ್ ಆಯ್ತು ಬಿಡು. ಲೇ, ಇನ್ನು ಮಾಡೋಕ್ಕಾಗ್ತದೇನೆ ನಾವು? ಅವ್ರ ಮಕ್ಕಳು ಸುಮ್ಮನೆ ಬಿಡ್ತಾರೇನೆ? ಒಬ್ಬನ ಪೊಲೀಸನು, ಇವಾಗ ಇನ್ನೊಬ್ಬನ ತಹಸೀಲ್ದಾರ್ ಆತಾನೆ, ಕೈ ಕಾಲು ಮುರಿದು ಬಿಡ್ತಾರೆ ಅಷ್ಟೇ ನಮ್ಕ. ಅಯ್ಯೋ, ಇನ್ನೇನು ಮಾಡೋಕ್ಕಾಗಲ್ಲ ಅತ್ತೆ, ಇನ್ನೇನು ಮಾಡೋಕ್ಕಾಗಲ್ಲ. ಹ್ಞೂ, ಬಾಯಿ ಮುಚ್ಕೊಂಡೆಲ್ಲ ನಾವು ಮಡ್ಕ ಕೂತ್ಕೊಬೇಕಷ್ಟೇ.
ಅಮೂಲ್ಯ, ಎಲ್ಲಿ ಸಾನ್ವಿ? ಏ, ಅವಳು ಓಳು ಊಳುಕ. ಹ್ಞೂ, ಗೊತ್ತಾದ್ಲಾ? ಹ್ಞೂ, ಹೋಗು ನಿಮ್ ಮನೆಕ. ನಾನು 2 ದಿವಸ ಇಲ್ಲೇ ಇರ್ತೀನಿ. ಆ ಎಣ್ಣೆ ಹೇಳೋನಲ್ಲ ಇಲ್ಲೇ ಇರು ಅಂತ, ನಾನು ಇಲ್ಲೇ ಇರ್ತೀನಿ. ಹ್ಞೂ, ಸರಿ ಆತು. ನಿನ್ನ ಮಾತ್ರ ನಿಮ್ಮ ಮನೆಯವರೆಲ್ಲರೂ ಮಾತಾಡ್ಸ್ತಾರೆ, ನನ್ನ ಯಾರು ಮಾತಾಡ್ಸೋದೇ ಇಲ್ಲ. ಯಾಕ? ಯಾಕ? ಹೌದಾ? ಇರು, ನಮ್ ಚಾಬಿ ತಮ್ಮನ್ನ ತೂತಿ ನೀರು. ಚಾಬಿ ತಮ್ಮ, ಚಾಬಿ ತಮ್ಮ.
ಯಾಕಮ್ಮ ಸಾನ್ವಿ ಒಡ್ಬಿಟ್ಲು ಅಂತ ಬೇಜಾರ ನಿಂಕ? ಅವಳು ಅವ್ರ ಊರಿಗೆ ಯಾವತ್ತಿದ್ರು ಹೋಗೇಬೇಕಲ್ಲ.
ಅಯ್ಯೋ ಚಾಬಿ ತಮ್ಮ, ಚಾಯಿ ಓಲೆ ಮೂಲ್ಯ ಅಮೂಲ್ಯ ಅವಳೆ ನನ್ ಜೊತೆಗೆ ಆಟ ಆಡಕ.
ಅದ್ಯಾರೋ ಹೊಸ್ದಾಗಿ ಅಮೂಲ್ಯ?
ಅಯ್ಯೋ ಇಲ್ಲ, ನಿಂತ್ಕೊಂಡವಳೆ ನೋಡು, ಮೂಲ್ಯ ಮೂಲ್ಯ.
ಎಲ್ಲಿ ನಿಂತ್ಕೊಂಡವಳೆ?
ಈಗ ಚಾಬಿ ತಮ್ಮ ಇಲ್ಲ ಅವಳೆ ಅಮೂಲ್ಯ.
ಏ ಹೋಗೆ, ನನ್ನ ಕೆಲಸ ಅದೇ. ಯಾರೋ ಯಾರೂ ಇಲ್ಲ ಪಕ್ಕದಾಗೆ, ಅಮೂಲ್ಯ ಅವಳೆ ಅಂತ ಹೇಳ್ತಾವಳೆ ಇವಳು. ಯಾರೂ ಇಲ್ಲ, ಯಾರೂ ಕಾಣಿಸ್ತಾ ಇಲ್ಲ.
ಅಯ್ಯೋ, ನಮ್ ಚಾಬಿ ತಮ್ಮಗ ನಿನ್ ಕಾಣ್ತಾ ಇಲ್ಲಂತೆ. ಹೌದಾ? ಓಲೆ ಬಿಡು, ಆಮೇಲೆ ಕಾಣಿಸ್ತೀನಿ ನಾನು. ಹ್ಞೂ ಸರಿ ಆತು ಬಿಡು, ಆಟ ಕಣಪ್ಪ, ನಾವು ಬಾಳಕಮ್ಮನ ಆಟ ಕಣನ. ಹ್ಞೂ ಸರಿ.
ಮುಂದುವರಿಯುವುದು.